ಇವರು ಅಂತಿಂತ ತುಳು ಪ್ರೇಮಿಯಲ್ಲ. ಕ್ಯಾಮರ ಹಿಡಿಯುವ ಕೈಯಲ್ಲಿ ಇವರು ಮಾಡಿದ್ದೇನು ಗೊತ್ತಾ? ಕರಾವಳಿ ಜನರ ಆಡು ಭಾಷೆ ತುಳು ಅಳಿವಿನಂಚಿಗೆ ಹೋಗ್ತಾ ಇದೆ ಅಂತ ಹೋರಾಟ ಮಾಡುವವರು ಸಾಕಷ್ಟು ಜನರಿದ್ದಾರೆ. ತುಳು ಭಾಷೆ ಉಳಿಯಬೇಕು ಎನ್ನುವ ನಿಟ್ಟಿನಲ್ಲಿ ಹೋರಾಟ ಮಾಡುವ ಹಲವು ಹೋರಾಟಗಾರರಿದ್ದಾರೆ. ಕೆಲವರು ಪ್ರಾಮಾಣಿಕ ಹೋರಾಟ ಮಾಡಿದ್ದಾರೆ, ಇನ್ನು ಕೆಲವರು ತಮ್ಮ ಜೀವನೋಪಾಯಕ್ಕಾಗಿ ಹೋರಾಟ ಮಾಡುವವರು ಸಮಾಜದಲ್ಲಿ ನಾವು ನೋಡ್ತಾ ಇದ್ದೇವೆ. ಇವರೆಲ್ಲರಿಗಿಂತ ಭಿನ್ನವಾಗಿ ಮಂಗಳೂರಿನ ಯುವಕನೊಬ್ಬ ವಿಶಿಷ್ಟವಾಗಿ ತಮ್ಮ ತುಳು ಪ್ರೀತಿಯನ್ನು ಮೆರೆದಿದ್ದಾರೆ. ಇವರು ಪ್ರತಿಷ್ಠಿತ ಖಾಸಗಿ ಚಾನೆಲ್ ಒಂದರ ವಿಡಿಯೋ ಜರ್ನಲಿಸ್ಟ್ ಮಿಥುನ್. ಜಿಲ್ಲೆಯ ಘಟನೆಗಳ ಸುದ್ದಿಗೆ ವಿಡಿಯೋ ರೂಪ ಕೊಡುವವರು. ಕಳೆದ ಕೆಲವು ವರ್ಷಗಳಿಂದ ವಿಡಿಯೋ ಜರ್ನಲಿಸ್ಟ್ ಕೆಲಸ ಮಾಡಿದ ಇವರಿಗೆ ತಮ್ಮ ವೃತ್ತಿಯ ಮೇಲೆ ಎಷ್ಟು ಪ್ರೀತಿಯೋ ಅಷ್ಟೇ ಪ್ರೀತಿ ತಾನಾಡುವ ಭಾಷೆಯ ಮೇಲೆ ಇದೆ. ತಾನಾಡುವ ತುಳು ಭಾಷೆ ಅವರಿಗೆ ಅಪಾರ ಪ್ರೀತಿ. ಅದಕ್ಕಾಗಿ ಅವರು ಕ್ಯಾಮರ ಹಿಡಿಯುವ ಕೈಯಲ್ಲಿ ತುಳು ಭಾಷೆಯ ಲಿಪಿಯನ್ನು ಬರೆಯುವ ಮೂಲಕ ತನ್ನ ಭಾಷೆಯ ಮೇಲಿನ ಪ್ರೀತಿಯನ್ನು ತೋರಿಸಿದ್ದಾರೆ. ತಮ್ಮ ಕೈಯಲ್ಲಿ ಕೆಂಪು ಬಣ್ಣದ ಸೂರ್ಯ ಚಂದ್ರ ಇರುವ ಧ್ವಜದಲ್ಲಿ ತುಳುನಾಡು ಎಂದು ತುಳು ಲಿಪಿಯಲ್ಲಿ ಬರೆದು ಎಲ್ಲರ ಗಮನ ಸೆಳೆದಿದ್ದಾರೆ.
ನಮ್ಮ ಕುಡ್ಲಾಡ್ ಮಸ್ತ್ ಜನ ಟ್ಯಾಟೋ ಪಾಡೋದು ಪೂರ ಉಪ್ಪೇರು. ಆಂಡ ಎಂಕ್ ಟ್ಯಾಟೋ ಪಾಡ್ನ ಮರ್ಲಿಜ್ಜಿ. ಆಂಡ ಒಂಜಿ ಅಕುಲು ಪೂರ ಟ್ಯಾಟೋ ಪಾಡ್ನ ತೂನ ಎಂಕ್ ಒಂಜಿ ಪಾಡ್ಗ ಪನ್ಪುನ ಆಸೆ ಇತ್ತುಂಡು. ಆಂಡ ಬೇತೆ ಒಂಚಿನಲ ಡಿಸೈನ್ ಎಂಕ್ ಲೈಕ್ ಆವೊಂದಿಜ್ಜಿ. ಆಂಡ ತುಳುನಾಡದ ಬಗ್ಗೆ ಒಂಜಿ ತುಳುಟು ದಾದನ ದಾಲ ಮನ್ ಟ್ಯಾಟೋ ಪಾಡೋಣ ಆಸೆ ಇತ್ತುಂಡು. ಅಂಚಾದ್ ತುಳುನಾಡದ ಫ್ಲಾಗ್ನ್ ಕೈಟ್ ಬಿಡ್ಪಾದು ಐಕ್ ತುಳು ಲಿಪಿಟೇ ತುಳುನಾಡಂದು ಬರೆಪದೆ. ಎಂಕ್ ದಾದ ಪಂಡ ನಮ್ಮ ಈ ತುಳುನಾಡು ಉಡುಪುನ ಜನಕುಲು ಇತ್ತದ ಜವನೇರು ಅತ್ತನ ಸ್ಟೂಡೆಂಟ್ ನಕುಲು ತುಳು ಲಿಪಿನ ಆಯ್ನಾತ್ ಕಲ್ಪೊಡು ಪನ್ಪುನ ಎಂಕ್ ಒಂಜಿ ಆಸೆ. ಅಂಚ ತುಳು ಲಿಪಿಟ್ ಖಾಲಿ ಅಕುಲು ಪುದರ್ ಬರೆಯರ ಅನ್ಲ ಕಲ್ತಂಡೆ ಯಾವು ಒಂಚೂರು ಅಕುಲು ಪುದರ್ ಬರೆಯರ ಕಲ್ತಿ ಕೂಡ್ಲೆ ಅಕಲಗ ಆಯ್ತ ಇಂದು ಆಸೆ ಪುಟ್ಟುಂಡು, ನಲ್ಲ ಕಲ್ಪೊಡು ನಲ್ಲ ಕಲ್ಪೊಡು ಪನ್ಪುನ. ಅಂಚ ತುಳುನಾಡು ಆ ತುಳು ಲಿಪಿನ ಒಂಜಿ ಕಲ್ತನ ಮಾತೆರ್ಗ್ಲ ಒಂಜಿ ಓದೆರೆ ಬರೆಯರೆ ಪಂಡ ಒಂಜಿ ಈಸಿ ಆಪುಂಡು ಪನ್ಪುನ ಒಂಜಿಗೋಸ್ಕರ ಯಾನ್ ತುಳು ಲಿಪಿಟೇ ತುಳುನಾಡೊಂದು ಬರೆಪರೆ.
ಕೈಯಲ್ಲಿ ತುಳು ಲಿಪಿಯಲ್ಲಿ ಟ್ಯಾಟೂ ಹಾಕುವ ಮೂಲಕ ಅವರು ತುಳು ಭಾಷೆಗೆ ಗೌರವ ನೀಡಿದ್ದಾರೆ. ಸಾಮಾನ್ಯವಾಗಿ ಯುವಕರು ತಮ್ಮ ಇಷ್ಟದ ಹೆಸರನ್ನು, ಪ್ರಿಯತಮೆಯ ಹೆಸರನ್ನು, ತಾವು ಅಭಿಮಾನ ಪಡುವವರ ಹೆಸರನ್ನು ಅಥವಾ ದೇವರ ಹೆಸರನ್ನು ಟ್ಯಾಟೂ ಬರೀತಾರೆ. ಆದರೆ ಈ ಯುವಕ ಅದೆಲ್ಲವನ್ನು ಬಿಟ್ಟು ತಾನು ಪ್ರೀತಿಸುವ ತುಳು ಭಾಷೆಗೆ ಗೌರವ ನೀಡಲು ತುಳು ಲಿಪಿಯಲ್ಲಿ ಟ್ಯಾಟೂ ಬರೆದು ಎಲ್ಲರಿಗೂ ಮಾದರಿಯಾಗಿದ್ದಾರೆ.